ಎಲ್ರಿಗೂ ಸಹ ಈ ಮಹಾಶಿವರಾತ್ರಿ ಹಬ್ಬದ ದಿನ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಓಂ.
ಶಿಡ್ಲಘಟ್ಟ ನಗರದ ಬ್ರಹ್ಮಕುಮಾರಿ ಆಶ್ರಮದಲ್ಲಿ ಭಕ್ತಿಪೂರ್ವಕ ಮಹಾಶಿವರಾತ್ರಿ ಆಚರಣೆ. ಶಿಡ್ಲಘಟ್ಟ ನಗರದಲ್ಲಿ ನಡೆದ ರಾಜಯೋಗ ಶಿಕ್ಷಣ ಕೇಂದ್ರ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಶಿಡ್ಲಘಟ್ಟದಲ್ಲಿ. ಶಿಡ್ಲಘಟ್ಟ ನಗರದಲ್ಲಿ ರಾಜಯೋಗ ಶಿಕ್ಷಣ ಕೇಂದ್ರ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಶಿಡ್ಲಘಟ್ಟದಲ್ಲಿ ಮಹಾಶಿವರಾತ್ರಿ ಉತ್ಸವ ಭಕ್ತಿಭಾವಪೂರ್ಣವಾಗಿ ನೆರವೇರಿತು. ಶಿವ ಪರಮಾತ್ಮನ ಸ್ಮರಣೆ, ಧ್ಯಾನ ಮತ್ತು ಆಧ್ಯಾತ್ಮಿಕ ಚಿಂತನೆಗಳೊಂದಿಗೆ ಕಾರ್ಯಕ್ರಮ ನಡೆಯಿತು. ಖ್ಯಾತ ಹೈಕೋರ್ಟ್ ವಕೀಲರು, ಶಿಡ್ಲಘಟ್ಟ ನಗರಸಭೆ ಸದಸ್ಯರಾದ ಮುನಿರಾಜು ಅವರು ಈ ಸಂದರ್ಭದಲ್ಲಿ ಭಾಗವಹಿಸಿ, ಶಿವ ಪರಮಾತ್ಮನ ಭಕ್ತಿ ಮಾತ್ರವಲ್ಲ, ಆತ್ಮಜ್ಞಾನ ಹಾಗೂ ರಾಜಯೋಗ ಜೀವನದಲ್ಲಿ ಶಾಂತಿ ಹಾಗೂ ನೆಮ್ಮದಿಯನ್ನು ತರುತ್ತದೆ. ಬ್ರಹ್ಮಕುಮಾರಿ ಸಂಸ್ಥೆ ನೀಡುತ್ತಿರುವ ಮಾರ್ಗದರ್ಶನದಿಂದ ಹಲವಾರು ಮನಸ್ಸಿನ ಶಾಂತಿ ಪಡೆಯುತ್ತಿದ್ದಾರೆ ಎಂದು ಹೇಳಿದರು. ಬ್ರಹ್ಮಕುಮಾರಿ ಆಶ್ರಮದಲ್ಲಿ ಮಹಾಶಿವರಾತ್ರಿ ಅಂಗವಾಗಿ ಶಿವನ ಪ್ರಾರ್ಥನೆ, ರಾಜಯೋಗ ಧ್ಯಾನ ಹಾಗೂ ಶ್ರೀಮದ್ ಭಗವದ್ಗೀತೆಯ ಸಿದ್ಧಾಂತಗಳ ಕುರಿತು ಉಪನ್ಯಾಸಗಳು ನಡೆದವು. ಜಗತ್ತಿನ ಎಲ್ಲ ಆತ್ಮಗಳಿಗೆ ಶ್ರೇಷ್ಠತೆ ಮತ್ತು ಶಾಂತಿ ದೊರಕಲಿ ಎಂಬ ಆಶಯದೊಂದಿಗೆ ಶಿಡ್ಲಘಟ್ಟ ರಾಜಯೋಗ ಶಿಕ್ಷಣ ಕೇಂದ್ರವು ವಿಶೇಷ ಪ್ರಾರ್ಥನೆ ನೆರವೇರಿಸಿತು. ಮಹಾಶಿವರಾತ್ರಿಯ ಈ ಪಾವನ ಸಂದರ್ಭದಲ್ಲಿ ಶಿಡ್ಲಘಟ್ಟ ಬ್ರಹ್ಮಕುಮಾರಿ ಆಶ್ರಮದಲ್ಲಿ ನಡೆದ ಧ್ಯಾನ ಮತ್ತು ಪ್ರಾರ್ಥನೆಯು ಭಕ್ತರಿಗೆ ಆಧ್ಯಾತ್ಮಿಕ ಶಕ್ತಿ ನೀಡಿತು. ಆತ್ಮಜ್ಞಾನ ಮತ್ತು ರಾಜಯೋಗದ ಮಹತ್ವವನ್ನು ಎಲ್ಲರೂ ಅರ್ಥ ಮಾಡಿಕೊಳ್ಳಬೇಕು ಎಂಬ ಸಂದೇಶವನ್ನು ಸಾರಿತು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, ಶಿಡ್ಲಘಟ್ಟ.
ಸಮಸ್ತ ನಾಡಿನ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಶಿವ ಪರಮಾತ್ಮ ಈ ದಿನ ಶಿವ ಜಯಂತಿ ಅಂತ ನಾವು ಆಚರಣೆ ಏನ್ ಮಾಡ್ತೀವಿ, ಎಲ್ಲ ಈ ಮನುಕುಲವನ್ನ ಕತ್ತಲೆಯಿಂದ ಬೆಳಕಿಗೆ ಬರುವಂತಹ ಒಂದು ಜಯಂತಿ ಇದು. ಅದಕ್ಕೆ ಶಿವರಾತ್ರಿ ಅಂತ ಹೇಳ್ತೀವಿ. ಶಿವ ಬಂದು ಏನು ಈ ಮನುಕುಲವೆಲ್ಲ ಕತ್ತಲೆಯಲ್ಲಿರ್ತದೆ, ಆ ಮನುಕುಲವನ್ನ ಬೆಳಕಿಗೆ ತಂದು ಬಿಡ್ತಾರೆ. ಅಂದ್ರೆ ಅದು ಜ್ಞಾನ ಕೊಟ್ಟು, ಅಂದ್ರೆ ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ಕರ್ಕೊಂಡು ಹೋಗ್ತಾರೆ. ಅಂದ್ರೆ ಸುಜ್ಞಾನ ಅಂತಂದ್ರೆ ಎಲ್ಲರಿಗೂ ಸಹ ಒಳ್ಳೆ ವಿದ್ಯೆ, ಬುದ್ಧಿ, ಆರೋಗ್ಯ, ಐಶ್ವರ್ಯ, ಮತ್ತೆ ಅದೇ ರೀತಿಯಾದಂತ ಒಂದು ಕೆಟ್ಟ ಗುಣಗಳು, ದೋಷಗಳನ್ನ ಕಳೆದು ಒಳ್ಳೆಯ ಗುಣಗಳು ಬರಬೇಕು ಅಂತ ಈ ಶಿವರಾತ್ರಿ ದಿನ ಉಪವಾಸ ಅಂತ ಆಚರಣೆ ಮಾಡಿ ಪ್ರತಿಯೊಬ್ಬರಿಗೂ ಸಹ ತನ್ನಲ್ಲಿರುವಂತಹ ದುಶ್ಚಟಗಳನ್ನ ಬಿಟ್ಟು ಒಳ್ಳೆಯ ಗುಣಗಳನ್ನು ಬರ್ಲಿಕ್ಕೋಸ್ಕರ ಈ ಶಿವ ಜಯಂತಿಯನ್ನು ಆಚರಣೆ ಮಾಡಿ ಎಲ್ಲರಿಗೂ ಸಹ ಈ ಶಿವ ಭಗವಂತ ಪರಮಾತ್ಮ ಪ್ರತಿಯೊಬ್ಬರಿಗೂ ಮನುಕುಲದ ಜನತೆಗೂ ಒಳ್ಳೆ ಮಾಡ್ಲಿ, ಆಮೇಲೆ ಒಳ್ಳೆಯ ಗುಣಗಳು ಬರ್ಲಿ, ಎಲ್ಲರಿಗೂ ಜ್ಞಾನ ಸಿಗ್ಲಿ, ಪ್ರತಿಯೊಬ್ಬರಿಗೂ ಸುಖ ಶಾಂತಿ ನೆಮ್ಮದಿ ಎಲ್ಲರಿಗೂ ಸಿಗ್ಲಿ ಅಂತ ಈ ಒಂದು ಶಿವರಾತ್ರಿಯನ್ನ ಪ್ರತಿಯೊಬ್ಬರು ಸಹ ತಮ್ಮದೇ ಆದಂತಹ ವಿಧಾನದಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಅಂತ ನಾವು ನಮ್ಮ ಸಂಸ್ಥೆಯಾದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ್ಯ ವಿಶ್ವವಿದ್ಯಾಲಯ ಕಡೆಯಿಂದನೂ ಸಹ ವರ್ಷ ವರ್ಷನೂ ಈ ಒಂದು ಮಹಾಶಿವರಾತ್ರಿಯನ್ನ ವಿಜೃಂಭಣೆಯಿಂದ ಆಚರಣೆ ಮಾಡ್ತೀವಿ. ಎಲ್ಲ ಇಲ್ಲಿ ಬರುವಂತಹ ಪ್ರತಿಯೊಂದು ಮನುಕುಲಕ್ಕೆ, ಅಂದ್ರೆ ಎಲ್ಲ ಆತ್ಮಗಳಿಗೆ ಒಂದು ಜ್ಞಾನವನ್ನು ಕೊಟ್ಟು ಪರಮ ಪವಿತ್ರ ಪೂಜ್ಯ ಪುಣ್ಯ ಆತ್ಮನ್ನಾಗಿ ಮಾಡಿ ಸತ್ಯಯುಗದ ಮಹಾರಾಜರನ್ನಾಗಿ ಮಾಡುವಂತ ಒಂದು ಸಂಸ್ಥೆ ಅದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾಲಯ ಸಂಸ್ಥೆ. ಈ ದಿನದಂದು ಏನು ಈ ಕಾರ್ಯಕ್ರಮದಲ್ಲಿ ಬಂದು ಏನು ಇವತ್ತು ಸಂಸ್ಥೆಯವರು ಇವತ್ತು ಶಿವ ಜಯಂತಿಯನ್ನು ಆಚರಣೆ ಮಾಡಿ ಮನುಕುಲಕ್ಕೆ ಒಳ್ಳೇದಾಗ್ಲಿ, ಒಳ್ಳೆ ಬಯಸ್ಲಿ, ಒಳ್ಳೆ ಮಳೆ, ಒಳ್ಳೆ ಒಂದು ಬೆಳೆ ಮತ್ತೆ ಎಲ್ಲಾ ಜನಗಳಿಗೆ ಒಳ್ಳೇದಾಗ್ಲಿ ಅಂತ ಏನು ಬಯಸ್ತಾರೆ, ಈ ಒಂದು ಸಂಸ್ಥೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಎಲ್ಲಾ ಕೊಡುವಂತ ಒಂದು ಸಂಸ್ಥೆ ಆದ್ರೆ ಅದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ಸಂಸ್ಥೆ. ಇಲ್ಲಿ ಯಾವುದೇ ರೀತಿಯಂತ ಏನೇ ರೀತಿಯಂತ ಏನು ಚಾರ್ಜಸ್ ಇಲ್ದಿರ ಉಚಿತವಾಗಿ ಬೆಳಗ್ಗೆ ಮತ್ತು ರಾತ್ರಿ ಒಂದೊಂದು ಅವರ್ ಕ್ಲಾಸ್ ಮಾಡ್ತಾರೆ. ಅಂದ್ರೆ ಆತ್ಮದ ಜ್ಞಾನ, ಪರಮಾತ್ಮನ ಜ್ಞಾನ, ಅಂದ್ರೆ ಆತ್ಮ ಪರಮಾತ್ಮನ ಜ್ಞಾನವನ್ನು ಕೊಟ್ಟು ಏನು ಮನುಕುಲಕ್ಕೆ, ಈ ಮನುಷ್ಯರಿಗೆ ಜ್ಞಾನದ ಕಡೆಗೆ ಕರ್ಕೊಂಡೋಗಿ ಅವ್ರಿಗೆ ಶಾಂತಿಯನ್ನು ಕೊಡುವಂತಹ ಒಂದು ಸಂಸ್ಥೆ ಇದು ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರ ವಿಶ್ವವಿದ್ಯಾಲಯ ಸಂಸ್ಥೆ. ಆ ಕಾರಣಕ್ಕೆ ಪ್ರತಿಯೊಬ್ಬರಿಗೂ, ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಪ್ರತಿಯೊಬ್ಬರಿಗೂ ಸಹ ಶಾಂತಿ ಸಿಗಲಿ, ಒಳ್ಳೇದಾಗ್ಲಿ, ಎಲ್ಲರೂ ಸಹ ಒಳ್ಳೆ ಒಳ್ಳೆ ಮಳೆ ಬರ್ಲಿ, ಬೆಳೆ ಬರ್ಲಿ, ಒಳ್ಳೆ ಶಾಂತಿ, ಅವ್ರ ಮನುಕುಲದಲ್ಲಿರುವಂತ ಎಲ್ಲಾ ಕೆಟ್ಟದೋಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ನಾನು ನನ್ನ ಕಡೆಯಿಂದ ಮತ್ತು ಸಂಸ್ಥೆಯ ಕಡೆಯಿಂದ ನಾನೊಂದು ಎರಡು ಮಾತು ಹೇಳೋದಕ್ಕೆ ಇಚ್ಛಿಸ್ತೇನೆ. ಎಲ್ರಿಗೂ ಸಹ ಈ ಮಹಾಶಿವರಾತ್ರಿ ಹಬ್ಬದ ದಿನ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ನಾನು ಬಯಸ್ತಾ ಇದ್ದೀನಿ. ಓಂ ಓಂ ಶಾಂತಿ, ಓಂ ಶಾಂತಿ.
ಓಂ ಶಾಂತಿ. 89ನೇ ತ್ರಿಮೂರ್ತಿ ಶಿವ ಜಯಂತಿಯ ಎಲ್ಲರಿಗೂ ನಮ್ಮ ಶಿಡ್ಲಘಟ್ಟ ನಗರದ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ಹಾಗೂ ವಿಶ್ವದ ಎಲ್ಲ ಆತ್ಮಗಳಿಗೆ ಪರಮಾತ್ಮನ ಆಶೀರ್ವಾದ ಸಿಗಲಿ, ಪರಮಾತ್ಮನ ಒಂದು ಶಕ್ತಿ ಸಿಗಲಿ, ಪರಮಾತ್ಮನ ಜ್ಞಾನ ಸಿಗಲಿ, ಪರಮಾತ್ಮನ ನೆನಪು ಮಾಡಿ ಎಲ್ಲರೂ ಸುಖ, ಶಾಂತಿ, ಆನಂದ, ಸದ್ಗುಣಗಳಿಂದ ಜೀವನವನ್ನು ಸಂಪನ್ನ ಮಾಡಿಕೊಳ್ಳಿ ಅಂತ ಹೇಳ್ತಾ ನಾನು ಶಿವರಾತ್ರಿಯ ಒಂದು ಮಹತ್ವ ಏನು ಅಂತ ನಾನು ಎರಡು ಮಾತು ತಿಳಿಸ್ಕೊಡೋಕ್ಕೆ ಬಯಸ್ತೀನಿ. ಅಂದರೆ ಎಲ್ಲರನ್ನೂ ಸಹ ಪರಮಾತ್ಮನ ನೆನಪು ಮಾಡಿ ಜೀವನದಲ್ಲೇನು ದುಃಖ, ಅಶಾಂತಿ, ರೋಗ, ಶೋಕ, ಬಂಧನ ಇದೆಲ್ಲ ಇದೆ, ಅದರಿಂದ ಮುಕ್ತರಾಗಿ ಎಲ್ಲರೂ ಮನಸ್ಸು ಶಾಂತಿಯಿಂದ, ನೆಮ್ಮದಿಯಿಂದ, ಸದ್ಗುಣಗಳಿಂದ ಸಂಪನ್ನ ಆಗಲಿ ಅಂತ. ಆಮೇಲೆ ಶಿವರಾತ್ರಿ ಅಂದರೆ ಪರಮಾತ್ಮ ಸೃಷ್ಟಿಗೆ ಬಂದಿದ್ದಾರೆ. ಆಮೇಲೆ 1937ರಲ್ಲಿ ಪರಮಾತ್ಮ ಸೃಷ್ಟಿಗೆ ಬಂದು ಈ ಒಂದು ಜ್ಞಾನವನ್ನು ತಿಳಿಸ್ತಿದ್ದಾರೆ. ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಅಂದ್ರೇ ಇದು ಭಗವಂತನ ಸ್ಕೂಲ್ ಕಾಲೇಜು ಆಗಿದೆ. ಇದು ದೇವತಾ ಡಿಗ್ರಿ ಆಗುವಂಥ ಕಾಲೇಜು ಪರಮಾತ್ಮಂದು. ಇಲ್ಲಿ ಬೆಳಗ್ಗೆ ಸಾಯಂಕಾಲ ಒಂದೊಂದು ಗಂಟೆ ಕ್ಲಾಸ್ ನಡೆಯುತ್ತೆ. ಈಶ್ವರೀಯ ಜ್ಞಾನ ಮತ್ತು ಪರಮಾತ್ಮನ ನೆನಪು. ನಾವೆಷ್ಟು ಪರಮಾತ್ಮನ ನೆನಪು ಮಾಡ್ತೀವಿ ಅಷ್ಟು ಅನೇಕ ಜನ್ಮಗಳ ಕರ್ಮಗಳು ಕಳೆದು ಪರಮಾತ್ಮನ ಜೊತೆಯಲ್ಲಿ ಏಕಾಗ್ರತೆಯ ಒಂದು ಬುದ್ಧಿ ಹೆಚ್ಚುತ್ತಾ ಹೋಗುತ್ತೆ ಮತ್ತು ಕಾನ್ಸಂಟ್ರೇಷನ್ ಮೈಂಡು ಆಗುತ್ತೆ, ಪರಮಾತ್ಮನ ಆಶೀರ್ವಾದ ಸಿಗುತ್ತೆ. ಈ ಒಂದು ರಾಜಯೋಗದಿಂದ ಮನಸ್ಸು ರಾಜ ಆಗುತ್ತೆ. ಅಂದರೆ ನಮ್ಮ ಬುದ್ಧಿ ಚಂಚಲ ಆಗೋದಿಲ್ಲ, ನಾವು ವಿಕಾರಗಳಿಂದ ಮುಕ್ತರಾಗ್ತೀವಿ. ಹಾಗಾಗಿ ಈ ಒಂದು ಶಿವರಾತ್ರಿಯ ದಿನ ರಾತ್ರಿ ಅಂದರೆ ನಮ್ಮ ಜೀವನದಲ್ಲಿರುವಂತಹ ದುರ್ಗುಣಗಳೇನಿದೆ ಅದನ್ನು ದೂರ ಮಾಡಿಕೊಂಡು ಮತ್ತು ನಮ್ಮಲ್ಲಿ ಸದ್ಗುಣಗಳನ್ನು ತುಂಬಿಕೊಳ್ಳುವಂಥದ್ದು. ಅಂದರೆ ಈಗ ನಾವು ಜಾಗರಣೆ ಮಾಡ್ತೀವಿ ಅಂದರೆ ಜಾಗೃತ ಸ್ಥಿತಿಯಲ್ಲಿರುವಂಥದ್ದು. ಅಂದರೆ ನಮ್ಮನ್ನು ನಾವು ಆತ್ಮ ಅಂತ ತಿಳ್ಕೊಂಡು ಪರಮಾತ್ಮನ ನೆನಪು ಮಾಡಿ, ಪರಮಾತ್ಮನ ಆಶೀರ್ವಾದವನ್ನು ಪಡ್ಕೊಂಡು, ಪರಮಾತ್ಮನ ಜ್ಞಾನವನ್ನು ಕೇಳ್ತಾ ಇದ್ದಾಗ ನಮ್ಮ ಜೀವನದಲ್ಲಿ ಕತ್ಲು ಅನ್ನೋದು ಇರೋದಿಲ್ಲ, ಅಂದರೆ ಬೆಳಕು ಅನ್ನೋದು ಬರುತ್ತೆ. ಹಾಗೆಯೇ ನಾವು ಈಗ ಉಪವಾಸ ಅಂತ ಏನು ಮಾಡ್ತೀವಿ, ಉಪ ಅಂದರೆ ಹತ್ತಿರ, ವಾಸ ಅಂದರೆ ಇರೋದು. ಪರಮಾತ್ಮನ ನೆನಪಿನಲ್ಲಿ ಸದಾ ಇರೋದೇ ನಿಜವಾದ ಉಪವಾಸ ಆಗಿದೆ. ಅಂದರೆ ನಾವು ಯಾವಾಗ ಪರಮಾತ್ಮನ ನೆನಪು ಮಾಡ್ತೀವಿ, ಭಕ್ತಿ ಮಾರ್ಗದಲ್ಲಿ ಹುಡುಕಿದ್ವಿ, ಇಲ್ಲಿ ಹುಡ್ಕಂಗಿಲ್ಲ. ಭಕ್ತಿಗೆ ಫಲ ಜ್ಞಾನ, ಜ್ಞಾನದಿಂದ ಮುಕ್ತಿ, ಜೀವನ್ ಮುಕ್ತಿಯನ್ನು ಪ್ರಾಪ್ತಿ ಮಾಡ್ಕೊಳ್ತೀವಿ. ತಮ್ಮೆಲ್ಲರಿಗೂ ನನ್ನ ಒಂದು ಶುಭ ಆಶಯ ಏನು ಅಂದರೆ, 89 ವರ್ಷಗಳಾಯಿತು ಪರಮಾತ್ಮ ಸೃಷ್ಟಿಗೆ ಬಂದು, ಇದು ಗುಪ್ತ ರೂಪದಲ್ಲಿ ಇಲ್ಲಿ ಜ್ಞಾನ ಕೊಡ್ತಿದ್ದಾರೆ ಪರಮಾತ್ಮ. ಎಲ್ಲರೂ ಬಂದು ಜ್ಞಾನ ತಿಳ್ಕೊಂಡು ಸರ್ವ ಸರ್ವ ಗುಣಗಳಿಂದ ಸಂಪನ್ನ ಆಗಿ ಸ್ವರ್ಣಿಮ ಯುಗವನ್ನು ನಾವೆಲ್ಲರೂ ಸೇರಿ ನಿರ್ಮಾಣ ಮಾಡೋಣ, ಮತ್ತು ಹೊಸ ಯುಗ ರಾಮರಾಜ್ಯವನ್ನು ತಯಾರು ಮಾಡೋಣ ಅಂತ ಹೇಳ್ತಾ ನನ್ನ ಎರಡು ಮಾತು.